ನಿಕಲ ಮಾತೆರ್ನಲ್ಲ ಸಹಕಾರ ಬೋಡು. ಎಂಕೆಂಚ ಎನ್ನ ಡ್ರಾಮಾ ಫೀಲ್ಡ್ಗೆ ಆದಿಪ್ಪು ಅತ್ತಂಡ ಪ್ರತಿಯೊಂಜಕ್ಲ ನಿಕುಲು ಎಂಚ ಹೆಲ್ಪ್ ಮಲ್ತಾರ, ಸಪೋರ್ಟ್ ಮಲ್ತಾರ, ಅಂಚನೆ ಯೂಟ್ಯೂಬ್ ಚಾನಲ್ ಮಲ್ತೊಂದುಲ್ಲೆ. ಮಲ್ತದೆ ಆಲ್ಮೋಸ್ಟ್ 11,000 ಸಬ್ಸ್ಕ್ರೈಬರ್ ಉಲ್ಲೇರು. ಸ್ಟಾಪ್ ಮಂತಿತ್ತೆ ಯಾನೊಂಜಿ 6 ಮಂತ್ ಬೊಕ್ಕ. ಇತ್ತೆ ಕೂಡ ವೀಡಿಯೋಸ್ ಪೂರ ಪಾಡುವೆ ಯಾನ್. ನಿಕಲ ಮಾತೆಲ್ಲ ಸಪೋರ್ಟ್ ಇಪ್ಪಡು. ಇನಿತ ವೀಡಿಯೋ ದಾದ ಪನ್ನಗ ಯಾನೊಂಜಿ ಓಸ್ಟ್ಗೆ ಪೋಂದುಲ್ಲೆ. ನಮ್ಮ ಪಾನೆರಡು ಅಕ್ಲ ಶೋರೂಮ್ ಲಾಂಚ್ ಆವೊಂದುಂಡು. ಐತ ಓಸ್ಟ್ಗೆ ಪೋಂದುಲ್ಲೆ. ಎಡೆಡ್ಡೆ ಒಂಜಿ ಸಾಧನೆ ಮಲ್ತಿನಂಚಿನ ಗೆಸ್ಟ್ ನಕುಲ ಬರ್ಪೇರು. ಐತೆ ಯಾನ್ ಪೋಂದುಲ್ಲೆ. ಆಫೀಸ್ ಇದ್ದು ಸೀದಾ ಈರೆಗ್ಲ ಗೊತ್ತಾವನ್ಲೆಕ್ಕ ಮೆಲ್ಲ ಪೋಂದುಲ್ಲೆ. ಇತ್ತೆ ಅಲ್ಪ ಪೋದು ದಾದ ಮತ ಗಮ್ಮತ್ತ ಆಪುಂಡು, ಎಂಚ ಆಪುಂಡು ತೂಕ. ನಿಕಲ ಮಾತೆನ ಸಹಕಾರ ಉಪ್ಪಡು.
ಪ್ರಳಯ ಕಾಲದಲ್ಲಿ ಆಲದೆಲೆಯ ಮೇಲೆ ಮಲಗಿದ್ದಾಗ ಹಲವು ಆಭರಣಗಳು ಜಲವಾಗಿ ಜಾಣತನದಿ ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ. ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ ಪಂಕ್ತಿ ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ. ಎಡಕ್ಕೆ ಭೂಮಿ ಬಲಕ್ಕೆ ಶ್ರೀಯು ಎದುರಿನಲ್ಲಿ ದುರ್ಗಾದೇವಿ. ಎಡಕ್ಕೆ ಭೂಮಿ ಬಲಕ್ಕೆ ಶ್ರೀಯು ಎದುರಿನಲ್ಲಿ ದುರ್ಗಾದೇವಿ. ತೊಡೆಯ ಮೇಲೆ ಲಕುಮಿಯಾಗಿ ಬಿಡದೆ ಮುದ್ದಾಡಿ.
ಜಗದೀಶನ್ನೇ ಎಂದು ಭಕ್ತಿಗೀತೆ ಅಂಟೇರಿ. ಯಾನ್ ಯಕ್ಷಗಾನದ ಯಕ್ಷಗಾನದೇ ಮಾಡೋಡು. ನಮ್ಮ ತುಳುನಾಡಿನ ಬಾರಿ ಪ್ರಸಿದ್ಧಿಯಾಯಿನ ಪ್ರಸಂಗಂಡ ದೇವಿ ಮಹಾತ್ಮೆ. ದೇವಿ ಮಹಾತ್ಮ್ಯದ ಒಂಜಿ ನೋಡಿದನು ಕಲಿ ರಕ್ತ ಬೀಜ ನೈತವಂತೆ.
ನೋಡಿದೆನು ಕಲಿ ರಕ್ತ ಬೀಜನು ಗಾಢ ಗರ್ವದಿ ಕುಳಿತ ಶಿವೇನು. ಗಾಢ ಗರ್ವದಿ ಕುಳಿತ ಶಿವೆಯನು ಆಡಿದೆನು ತನ್ನೊಳ. ಇವಳನು ಇವಳನು ಬಯಸಿ ಇನಿತಾಯ್ತೆ ಮಾಡಲಿನ್ನೇ ಮಾಡಲಿನ್ನೇನ ಕಟ ನಮ್ಮಯ ಶುಂಭದಾಳವ ಕೆಟ್ಟ ಕೇಡು ಇವಳಿ ಬತ್ತ, ಕೇಡು ಇವಳಿಂ ಬತ್ತ, ಆದರೂ ನುಡಿಸಿದ ಪೇನುತ್ತ ನೋಡಿದನು ಕಲಿರಕ್ತ ಬೀಜನು ಗಾಢ ಗರ್ವದಿ ಕುಳಿತ ಶಿವೆಯನ್ನು. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಅಂಬ ಆ ಆ ಆ
ಚಂದವಾಗಿ ಕಾರ್ಯಕ್ರಮ ನಿರೂಪಣೆ ಮಾಡಿದಂತಹ ನಮ್ಮ Sandeep Shetty Rayee ಅವರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛಿಸ್ತೇನೆ. ರಾಯ್ ಅವರಿಂದ ಅವರಿಗೆ ನಮ್ಮ ಕಡೆಯಿಂದ ಒಂದು ಕಲೆಗಾರರು ಅವರು ತುಂಬ ಅದ್ಭುತವಾಗಿ ಕಾರ್ಯಕ್ರಮವನ್ನು ನಿರೂಪಣೆಯನ್ನು ಮಾಡಿ ಹಾಸ್ಯ ಕಲಾವಿದರು ಆಗಿರ್ತಾರೆ.
ಮಾಂಡವಿ ಮೋಟಾರ್ಸ್ ದಾಕಲ ಒಂಜಿ ಹೊಸ ಗಾಡಿ ಲಾಂಚ್ ಆತ ನಿನ್ನಿ, ಮಾರುತಿ ಸುಜುಕಿದ ವಿಕ್ಟೋರಿಯಸ್ ಪಂದ್. ಆಯ್ತಾ ಲಾಂಚ್ ಐತಲ್ಲ. ಗಿರೀಶನ್ನೇ ಎದುರು ಕುಲೊಂದೇರು. ನಮಸ್ತೆ. ಅಂಚೆ ನಮ್ಮೊಟ್ಟಿಗೆ ಜಗದೀಶ್ ಅನ್ನೆ ಉಲ್ಲೇರು.
ನಮಸ್ಕಾರ.
ಆಯ್ತಾ ಫ್ಯೂಚರ್ಸ್ ಅಂಚೆ ಉಲ್ಲ ಕುಲ್ಲದಿರುತ್ತೆ.
ಎರಡು ಸಬ್ ಒಂಜಿ ಸೌಂಡ್ ಅವ್ರು ಕೇಳಿ. ಎಂಕ್ಲೆಗ್ ನಿನ್ನಂಜಿ ಲಾಂಚ್ ಮನ್ಪುನ ಟೈಮ್ ಎಂಕ್ಲೆ ಇತ್ತ ಪನ್ಪುನ ಖುಷಿ.
ಒಂಜಿ ಅವಕಾಶ ಕೊರ್ನಿಕ್ ಮಸ್ತ್ ಧನ್ಯವಾದಗಳು.
ಗಿರೀಶಣ್ಣ, ಟ್ರೈ ಮಾಡ್ಬೇಡ ನೆಕ್ಸ್ಟ್. ಇರೇ ಖುಷಿ ಅಣ್ಣತ.
ಮಸ್ತ್ ಖುಷಿ ಆಯ್ತು. ನಾಟಕ ಮಾತೆ ಅಂತೂ ಒಂದಿಲ್ಲ, ಮಸ್ತ್ ಖುಷಿ ಆಪುಂಡು.
Thanks ಅಣ್ಣ, thanks.
ಯಾನ್ ನೆಟ್ YouTube ಅಂತ ತೂ ಒಂದು.
YouTube. Thanks ಅಣ್ಣ, thanks. Okay okay.